ಹಾಯ್, ಹಲೋ, ನಮಸ್ಕಾರ friends, welcome to mini vlog. ಒಂದು ಸಣ್ಣ ಇನ್ಫಾರ್ಮೇಶನ್ ಐತ್ರಿ, ಸೊ ಅದನ್ನ ಹೇಳೋ ಸಂಬಂಧ ನಾನು ವಿಡಿಯೋ ಮಾಡಾಕತ್ತೀನಿ. ಯಾರೆಲ್ಲ ನೀವು ಚಿಕ್ಕೋಡಿ ಅರದಿರಲ್ರಿ, ಚಿಕ್ಕೋಡಿ ಆಸ್ಪಾಸ್ ಒಳಗಿರೋರು, ಪ್ರೈವೇಟ್ ಸ್ಕೂಲಿಗೆ ನೀವು ಹೋಗೋರಿಗೆ ಒಂದು ಚಲೋ ಅಪರ್ಚುನಿಟಿ ಐತಿ ನೋಡ್ರಿ. PM Shri ಕೇಂದ್ರೀಯ ವಿದ್ಯಾಲಯ ಚಿಕ್ಕೋಡಿ ಒಳಗ ಒಂದ್ ವರ್ಷ ಗುತ್ತಿಗೆ ಆಧಾರದ ಮೇಲೆ ಟೀಚರ್ಸನ್ನ ಕಾಲ್ ಮಾಡಾರ. ಇಂಟ್ರೆಸ್ಟ್ ಇರೋರು ನೀವು ಹೋಗಿ ಇಂಟರ್ವ್ಯೂ ಕೊಡ್ಬೋದು. ಇಂಟರ್ವ್ಯೂ ಯಾವಾಗ ಐತಿ ಅಂತಂದ್ರ ಮುಂದಿನ ತಿಂಗಳು ಮಾರ್ಚ್ 4ನೇ ತಾರೀಕಿಗೆ ಐತಿ. ನೆನ್ಪಿಟ್ಕೋರಿ, ಮಾರ್ಚ್ 4 ಇಂಟರ್ವ್ಯೂ ಐತ್ರಿ ಅವತ್ತ. ಹೋಗೋ ಇಂಟ್ರೆಸ್ಟ್ ಇರೋರು ನೀವು ಹೋಗ್ಬೋದು. ಆಮೇಲೆ ಎಲಿಜಿಬಿಲಿಟಿ ಕ್ರೈಟೇರಿಯಾ ಬಂದ್ರಿ, PGT, TGT, ಆಮೇಲೆ PRT. PGTಗೆ CTET ಅವಶ್ಯಕತೆ ಇಲ್ರಿ. ಬರೀ ನಿಮ್ಮದು MSc B.Ed ಆದವರು, ಆಮೇಲೆ MA B.Ed ಆದವರು ಕೂಡ ನಿಮ್ಗೆ ಇಂಟರ್ವ್ಯೂ ಹೋಗ್ಬೋದು. ಆಮೇಲೆ TGTಗೆ BSc B.Ed plus CTET paper 2 ನೀವು ಕಂಪಲ್ಸರಿ ಪಾಸ್ ಆಗಿರಕ ಬೇಕ್ರಿ. ಆಮೇಲೆ BA B.Ed plus CTET paper 2. ಆಮೇಲೆ PRTಗೆ D.Ed plus CTET paper 1 ನೀವು ಪಾಸ್ ಆಗಿರಕ ಬೇಕು ನೋಡ್ರಿ. ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ಗಳನ್ನ ನೀವು ಒಯ್ಬೇಕಾಗತ್ತೆ ನೋಡ್ರಿ. ಅವ್ರು ವೆರಿಫೈ ಮಾಡ್ತಾರೆ ನಿಮ್ದು. ಆದ್ರೆ ಅವ್ರೇನು ನಿಮ್ಮ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ಗಳನ್ನ ಇಟ್ಕೊಳಂಗಿಲ್ಲ, ಜಸ್ಟ್ ವೆರಿಫೈ ಮಾಡ್ತಾರ ಅಷ್ಟೇ. ಇನ್ನೊಮ್ಮೆ ಹೇಳ್ತೀನಿ ನೋಡ್ರಿ, ಮಾರ್ಚ್ 4ನೇ ತಾರೀಕಿಗೆ ಐತಿ ಇಂಟರ್ವ್ಯೂ. ಎಲ್ಲೇ ಅಂತಂದ್ರೆ ಚಿಕ್ಕೋಡಿ ಒಳಗೆ. ನೆನ್ಪಿಟ್ಕೋರಿ, ಮಾರ್ಚ್ 4. ಇನ್ನೊಮ್ಮೆ ಹೇಳಾಕತ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮುಂದಿನ ಇಂಥದೇ ನ್ಯೂಸ್ ಒಂದಿಗೆ ಮತ್ತೆ ಬರ್ತೀನಿ ರೀ. ಅಲ್ಲಿ ತನ then take care, bye.